ಅದನ್ನು ತಂದು ಮಿಕ್ಸ್ ಮಾಡಿ ಅದನ್ನು ಗೆಡ್ಡೆ ಜೊತೆ ಅದನ್ನು ಕೊಟ್ಟು ಅದ್ರ ಮೇಲೆ ಮಣ್ಣು ಮುಚ್ಕೊಬಂದೆ ಸರ್. ಅದನ್ನು ಪರ್ಮನೆಂಟ್ ಅಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಐದಾರು ವರ್ಷ ಇರುತ್ತೆ ಅಂತ ಹೇಳಿದ್ರೆ ಪ್ರಾಬಲಿ ಆಮೇಲೆ ಫೈವ್ ಸಿಕ್ಸ್ ಇಯರ್ಸ್ ಆದಮೇಲೆ ನಾವು ಮತ್ತೆ ರಿಪೀಟ್ ಮಾಡಬೇಕಾಗ್ಬೋದನ್ನು ಆ ಪ್ರೋಸೆಸ್ನ. ಅದರಿಂದ ಅದು ಮಾಡಿರೋದ್ರಿಂದ ನನಗೆ ಯಾವುದೇ ರೀತಿಯಿಂದ ಬಂದು ಬಂದಿದೆ ಇನ್ನೂ ಯಾವುದು ಕಾಯಿಲೆ ಆಗಲಿ ಅದು ಕಂಡಿಲ್ಲ ಸರ್. ಅದು ಲ್ಯಾಂಡ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇರುತ್ತಲ್ಲ ಪೊಟ್ಯಾಶು ಇದೆಲ್ಲ, these are all in five six digits lakhs together.
S
ನಿಮಗೆ ಆ ಪೊಟ್ಯಾಶ್ನ ಇದನ್ನು ಮ್ಯಾನೇಜ್ ಮಾಡಬೇಕು ಅಂದರೆ ನೀವು ಲ್ಯಾಕ್ಸ್ ಟುಗೆದರ್ ನೀವು ಗೊಬ್ಬರ ತರಬೇಕಾಗುತ್ತೆ.
ಓಕೆ,
ಆ ಇದನ್ನು ಮಾತ್ರ ನಾನು ಹೇಳಿದ್ನಲ್ಲ, ಆ ಥರ ಲಿಕ್ವಿಡ್ ಮಾಡಿ ಜಸ್ಟ್ ಡ್ರಮ್ನಲ್ಲಿ ಇದು ಮಾಡಿ ಇದು ಮಾಡಿ ಅಂದರೆ ಅದರ ಅದೇನಾಗುತ್ತೆ ಅಂದರೆ ಬೇರು ಕೂಡ ತಪ್ಪಿಸೋದು ಅಂತ ಹೇಳ್ಬಿಟ್ಟು ಅದನ್ನು ಅದನ್ನು ಕೂಡ ಅದರಿಂದನೇ ನನಗೆ ಬೇರು ಕೂಡ ಸದೃಢವಾಗಿ ಬೆಳೀತಾ ಇರೋದು, ರೂಟ್ಸು ಕೂಡ ಬಂದು ದೂರಕ್ಕೆ ಬೆಳೀಲಿ ಅಂತ.
ಹೌದು, ಓಕೆ.
ನಾನು
ನಮಸ್ಕಾರ ನನ್ನ ವೀಕ್ಷಕರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika badhuku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನರಸೀಪುರದ ಹತ್ರ ಬಂದಿನಿ. ಇಲ್ಲೊಂದು ಹೊರಳಹಳ್ಳಿ ಅಂತ ಒಂದು ಊರಿದೆ. ಇಲ್ಲೊಬ್ರು ಓಕೆ ಬಾಳೆ ರೋಗಕ್ಕೆ ಒಂದು ರಾಮಬಾಣ ಮಾಡಿದ್ದಾರೆ. ಬನ್ನಿ ಅದೇನು ಅಂತ ತಿಳ್ಕೊಳಣ. ಅವರ ತೋಟದಲ್ಲಿ ಒಂಚೂರು ರೋಗ ಇಲ್ಲ, ಅದಕ್ಕೆಲ್ಲ ಏನೇನಂತ ಒಂದ್ ಸಣ್ಣ ಪುಟ್ಟ ಚೇಂಜಸ್ ಮಾಡಿದಾರೆ ಅಷ್ಟೇ, ಅಂತ ಏನ್ ಕಾಸ್ಟ್ಲಿ ಅಲ್ಲ. ಬನ್ನಿ ನೋಡೋಣ ಅದೇನು ಅಂತ. ಸರ್ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ನನ್ನ ಹೆಸರು ಲೋಕೇಶ್ ಅಂತೇಳಿ. ನಾವು ಇವಾಗ ಇರೋದು ಇದು ಒಂದು ಗೌರಿವನ. ಒಂದು ಗೌರಿವನ ಲೊಕೇಟ್ ಆಗಿರೋದು ಬಂದಿದೆ ಹೊರಳಹಳ್ಳಿ ಗ್ರಾಮ, ತಿ ನರಸೀಪುರ ತಾಲೂಕು, mysore ಡಿಸ್ಟ್ರಿಕ್ಟ್ ಬರುತ್ತೆ. ಈಗ ನಾವೇನು ನೋಡ್ತಾ ಇದ್ದೀವಿ ಇದು ನಮ್ಮ ಬಾಳೆ ತೋಟ. ಬಾಳೆ ನಾವು ಆ್ಯಕ್ಚುಲಿ ಬಾಳೆ ಹಾಕಬೇಕು ಅಂತ ಉದ್ದೇಶ ನಾನು ಬಂದಿದ್ದೆ ಏನಂದರೆ, ಗಿಡಗಳಿಗೆ ಎಲ್ಲದಕ್ಕೆ ಎಲ್ಲದಕ್ಕೆ ಬೇಕಾಗಿರೋ ಏನು ಇವಾಗ ನೈಟ್ರೋಜನ್ನು, ಪೊಟ್ಯಾಶು, ಫಾಸ್ಫರಸ್ಸು, ಅದರಲ್ಲಿ ನೈಟ್ರೋಜನ್ನ ನಮ್ಮ ತೋಟದಲ್ಲಿರೋ ಅಗಸೆ ಆಮೇಲೆ ತೊಗರಿ ಮ್ಯಾನೇಜ್ ಮಾಡ್ತಾಯಿತ್ತು. ಈ ಪೊಟ್ಯಾಶ್ ಮ್ಯಾನೇಜ್ಮೆಂಟ್ಗೋಸ್ಕರ ನಾವು ಬಂದಿದ್ದೆ ಬಾಳೆ ಹಾಕ್ಕೊಂಡ್ವಿ. ನಾವು ಬಾಳೆ ನೋಡ್ತಾ ಇರ್ಬೋದು, ಇದೆಲ್ಲ ಏಲಕ್ಕಿ ಬಾಳೆಹಣ್ಣು. ಆಮೇಲೆ ನಮ್ಮ ನ್ಯಾಚುರಲ್ ಫಾರ್ಮಿಂಗಲ್ಲಿ ಒಂದೇನು ಹೇಳ್ತೀವಿ ಅಂದರೆ, ಆದಷ್ಟು ನಾವು ಏನು ಬಿತ್ತನೆ ತರ್ತೀವಿ ಅದು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಒಳಗಡೆನೇ ತೊಗೊಂಬಂತು ಅಂದರೆ ಅದರದ್ದೇ ಆದ ನೇಟಿವಿಟಿ, ಆ ನೇಚರ್ ಜೊತೆ ಅದು ಒಂದು ಅದರದ್ದೇ ಆದ ಒಂದು ರಿಲೇಟಿವಿಟಿ ಐತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ನಮ್ಮೂರಿನಲ್ಲೇ ಇದ್ದ ಒಬ್ರದ್ದು ಕರಿಮಲ್ಲ ಅಂತ ಇದ್ದಾರೆ, ಅವ್ರು ಅವಾಗ ತಾನೇ ಬಾಳೆ ಕೀಳ್ತಾ ಇದ್ರು ಏಲಕ್ಕಿ ಹಾಕ್ಬಿಟ್ಟು, ಅವರಿಂದನೇ ನಾನು ಸೋರ್ಸ್ ಮಾಡಿದೆ ನಾನು. ಇದು ಇದೆಲ್ಲ ಬಂದಿದೆ.
ಸೊ ನೀವು ಮೂಲತಃ ಕಂದೆ ಹಾಕಿರೋದು, ಯಾವ್ದೋ ಟಿಶ್ಯೂ ಕಲ್ಚರ್ ಹಾಕಿಲ್ಲ?
ಹೌದು ಸರ್. ಇಲ್ಲ ಇಲ್ಲ ಇಲ್ಲ, ಟಿಶ್ಯೂ ಕಲ್ಚರ್ ಅಲ್ಲ ಇದು, ಕಂದೆನಲ್ಲಿ ಅವರು ಕಿತ್ತಿದ್ದು ಕಂದನೆ ತಂದು ಹಾಕ್ತಾ ಇರೋದು.
ಹ್ಮ್ ಹ್ಮ್ sir
ಇದು ನಾನು ಇಲ್ಲಿ ಹಾಕಿರೋದು ಗುಂಪು ಬಾಳೆ ಅಂತೇಳಿ ಬಂದಿದೆ.
okay sir, total ಆಗಿ ನಿಮ್ದು ಒಟ್ಟು ಎಷ್ಟು ಎಕರೆ ಭೂಮಿ ಸರ್ ಇದು?
ಟೋಟಲ್ ನಮ್ಮದು ಮೂರು ಎಕರೆ ಆರು ಕುಂಟೆ ಇದೆ ಸರ್.
ಮೂರು ಎಕರೆ.
ಮೂರು ಎಕರೆ ಆರು ಕುಂಟೆ ಇದೆ. ಅದರಲ್ಲಿ ಸಮ್ ಅರೌಂಡ್ ಅರೌಂಡ್ ಒಂದು ನೂರೈವತ್ತು ತೆಂಗಿನ ಮರಗಳು ಹಾಕ್ಕೊಂಡಿದ್ದೀವಿ. ಒಂದು ನೂರ ಮೂವತ್ತೈದು ಬಂದಿದೆ ಬೆಣ್ಣೆಹಣ್ಣು, ಬಟರ್ ಫ್ರೂಟ್ ಹಾಕಿದ್ದೇವೆ. ಅದ್ರ ಮಧ್ಯದಲ್ಲಿ ಬಂದಿದೆ ಒಂದು ಏಳ್ನೂರು ಅಡಿಕೆ ಸಸಿಗಳಿದೆ, ಅಡಿಕೆ ಹಾಕ್ಕೊಂಡಿದ್ದೀವಿ. ಈಗ ನಾಲ್ಕನೇ ಲೇಯರ್ ಆಗಿ ಕೋಕೋ ಹಾಕಿದ್ದೇವೆ.
ಓಕೆ
ಆಮೇಲೆ ಅಗ್ ನೈಟ್ರೋಜನ್ ಫಿಕ್ಸೇಷನ್ಗೋಸ್ಕರ ಅಗಸೆ ಹಾಕಿದ್ವಲ್ಲ, ಅದೆಲ್ಲ ಬಂದಿದೆ. ಈಗ ಒಂದು ಮೂವತ್ತೈದು ನಲ್ವತ್ತಡಿ ಹೈಟ್ ಬಂದಿದೆ. ಆಮೇಲೆ ಸೈಜು ಕೂಡ ಆಲ್ಮೋಸ್ಟು ಒಂದು ಒಂಬತ್ತರಿಂದ ಹತ್ತು ಹನ್ನೆರಡು ಇಂಚು ಡಯಾಮೀಟರ್ ಇದಾಗಿದೆ. ಸೊ ಅದಕ್ಕೋಸ್ಕರ ಅದನ್ನ ಹಾಗೆ ಅದು ನಾನು ಕೇಳ್ಪಟ್ಟು ಇತ್ತೀಚೆಗೆ ರಿಸರ್ಚ್ ಮಾಡಿದಾಗ ಗೊತ್ತಾಯಿತು, ಒಂದು ಎಂಟರಿಂದ ಹತ್ತು ವರ್ಷ ಅಗಸೆ ಲೈಫ್ ಇರುತ್ತೆ ಅಂತ. ಸೊ ಹಂಗಿರೋ ಹೈಟು ಬೆಳೆದಿದೆ, ಏನಕ್ಕೆ ನಾವು ಅದ್ರ ಮೇಲೆ ಪೆಪ್ಪರ್ ಬೆಳೆಸಬಾರ್ದು ಅಂತೇಳ್ಬಿಟ್ಟು ಈಗ ಒಂದು ಇನ್ನೂರು ಪೆಪ್ಪರ್ ಗಿಡ ತಂದು ಬಳ್ಳಿ ಬಿಟ್ಟಿದೆ ಸರ್, ಬಿಟ್ಟಿದ್ದೇವೆ.
ಹಬ್ಬಿಸ್ತಾ ಇದ್ದೀರಾ. ಓಕೆ.
ಅದು ಕೂಡ ಆಲ್ಮೋಸ್ಟು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು ಬಳ್ಳಿ ಬಿಟ್ಟು.
ಹ್ಞೂ ಹ್ಞೂ
ಅದು ಬಿಟ್ಟ ಮೇಲೆ ಆಲ್ಮೋಸ್ಟ್ ಒಂದು ಮುಕ್ಕಾಲಡಿ ಬೆಳೆದಿದೆ. ಈಗ ಮೊನ್ನೆ ಅದನ್ನೆಲ್ಲ ಗಿಡಗಳಿಗೆಲ್ಲ ಕಟ್ಟಿದ್ದೀವಿ ನಾವು.
ಓಕೆ. ಹ್ಞೂ ಹ್ಞೂ ಸರ್, ಎಷ್ಟು ಬಾಳೆ ಗುಂಪುಗಳಿದೆ ಸರ್ ನಿಮ್ಮಲ್ಲಿ ಅಂದಾಜು?
ಇದನ್ನು ಮೊನ್ನೆ ನಾನು ಅಂದಾಜು ನಾವು ಬಿಗಿನಿಂಗು ಐನೂರಿಂದ ಸ್ಟಾರ್ಟ್ ಮಾಡಿ ಸರ್. ನಾವು ಐನೂರು ಕಂದುಗಳನ್ನ ನೆಟ್ಟಿದ್ದು ನಾವು.
ಹಾಂ ಹಾಂ
ಆಗ ಅದು ಬಂದಿದೆ ಮಲ್ಟಿಪ್ಲೈ ಆಗಿ ಮಲ್ಟಿಪ್ಲೈ ಆಗಿ ಸುಮಾರು ನನಗೆ ತಿಳಿದಂಗೆ ಇವಾಗ ಒಂದು ಒಂದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಇರ್ಬೋದು.
ಸಾವಿರದ ಇನ್ನೂರು ಸಾವಿರದ ಮುನ್ನೂರು.
ನೋಡ್ಕೊಂಡು ಹೋಗೋಣ ಹಾಗೇನೆ.
ಹಾಂ, ಖಂಡಿತ ಸರ್.
ನೋಡಿ ಸರ್, ಇದೆಲ್ಲ ಗುಂಪು ಬಾಳೆ.
ಹ್ಞೂ
ಆಲ್ಮೋಸ್ಟ್ ನಾನು ಬಿಗಿನಿಂಗು ಹಾಕಿದಾಗ ಕಂದಿಂದ ಕಂದಿಗೆ ನಾವು ಬಿಗಿನಿಂಗು ಅಪ್ರಾಕ್ಸಿಮೇಟ್ಲಿ ಬಂದಿದೆ ಒಂದು ಎಂಟು ಅಡಿ ಡಿಸ್ಟೆನ್ಸಲ್ಲಿ, ಎಂಟರಿಂದ ಹತ್ತು ಅಡಿ ಡಿಸ್ಟೆನ್ಸ್ನಲ್ಲಿ ಬಂದಿದೆ ನಾವು ನೆಟ್ವಿ.
ಓಕೆ.
ಅದು ಬರ್ತಾ ಅಕ್ಕಪಕ್ಕ ಬೆಳೀತಾ ಬೆಳೀತಾ ಬಂದ ಬಂದಿದೆ. ಇವಾಗ ಬಂದಿದೆ ಅಪ್ರಾಕ್ಸಿಮೇಟ್ಲಿ ಆರು ಅಡಿವರೆಗೂ ಡಿಸ್ಟೆನ್ಸ್ವರೆಗೂ ಎಕ್ಸ್ಟೆನ್ಷನ್ ಇದಾಗಿದೆ.
ಆಗಿದೆ.
ಸಸಿಗಳು ಜಾಸ್ತಿ ಆಗಿಂದ ಡಿಸ್ಟೆನ್ಸ್ ಕಮ್ಮಿ ಆಗಿದೆ, ಅದ ಬೆಳೀತಾ ಬಂದಿದೆ.
ಓಕೆ.
ನಾನು
ಆಗ ನೀವು ಬಾಳೆ ಮಧ್ಯೆ ಬೇರೆ ಇನ್ನೇನು ಹಾಕಿಲ್ಲ ಈ ಪ ಪಾರ್ಸನ್
ಈ ಪಾತಿನಲ್ಲಿ ಈ ಪಾತಿನಲ್ಲಿ ಬಂದಿದೆ, ನಾನು ಬೇರೆ ಏನೂ ಹಾಕಿಲ್ಲ.
ಇಲ್ಲ.
ಮುಂದೆಗಡೆ ಬಂದು ಪಾತಿನಲ್ಲಿ ಬಂದಿದೆ. ಇತ್ತೀಚೆಗೆ ನಾವು ತರಕಾರಿಗಳೇನಾದ್ರು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬಂದಿದೆ.
ಹಾಂ.
ಟೊಮೊಟೊ ಹಾಕಿದ್ದೇವೆ, ಕಕುಂಬರ್ ಹಾಕಿದ್ದೇವೆ, ಸೌತೆಕಾಯಿ ಹಾಕಿದ್ದೇನೆ, ಆಮೇಲೆ ಮೆಣಸಿನ್ಕಾಯಿ ಗಿಡ ಎಲ್ಲ ಹಾಕಿದ್ದೇವೆ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ಬೋದು, ಇದ್ರ ನಿಮಗೆ ಕೆಲವರು ಇದ್ರದ್ದು ಬುಡಗಳು ನೋಡಿದ್ರೆ ಗೊತ್ತಾಗುತ್ತೆ.
ಹೌದು
ನೋಡಿ ಸರ್, ನೀವು ಒಂದು ಟೋಟಲ್ ಕೆಲವರು ಹೇಳ್ತಾರೆ ನಿಮಗೆ naturalfarming ಇದು ಮಾಡಿದವ್ರು ಬಂದವ್ರು ಬಂದಿದೆ, ಗಿಡ ದಪ್ಪ ಬರಲ್ಲ ಇದು ಅಂತ. ನಿಮಗೆ ಗೊತ್ತಾಗುತ್ತೆ ಎಷ್ಟು ದಪ್ಪ ಬಂದಿದೆ ಅಂತ.
ಹೌದು, ಸೈಜ್ ತುಂಬ ಚೆನ್ನಾಗಿ.
ಆಲ್ಮೋಸ್ಟ್ ಒಂದು ಕಾಲು ಅಡಿ ಒಂದೂವರೆ ಅಡಿ ಬರುತ್ತೆ. ಹೈಟು ಕೂಡ ಈಸಿಲಿ ಬಂದಿದೆ ಹದಿನೇಳು ಅಡಿ, ಹದಿನೆಂಟು ಅಡಿ, ಇಪ್ಪತ್ತಡಿ ಇದೆ ಇದಾಗಿದೆ.
ಹೌದು.
ನೀವು ಬೇಕಾದ್ರೆ ಅಲ್ಲಿ
ಇಲ್ಲ, ಹೈಟ್ ವೈಸು ತುಂಬ ಚೆನ್ನಾಗಿ ಬಂದಿದೆ ಸರ್.
ಇದಾಗ್ಬೋದು ಬಂದಿದೆ, ನೀವು ಅಲ್ಲಿ ನೋಡ್ಬೋದು.
ಹ್ಞೂ
ಆಮೇಲೆ ಬಾಳೆಗೊನೆಗಳು ಕೂಡ ನೋಡ್ಬೋದು. ಅವರೇಜ್ ನಾನು ಮೊದಲನೇ ಸಲ ಹಾಕಿದಾಗ ಮೊದಲನೇದು ನಾನು ಸ್ವಲ್ಪ ಅರ್ಥ ಮಾಡ್ಕೊಂಡಂಗೆ ಮೊದಲನೇ ಕಂದು ಏನು ನಾವು ತರ್ತೀವಲ್ಲ ಸರ್, ಅದು ಅಲ್ಲಿನ ಮಣ್ಣಿಗೆ ಅಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ನನ್ನ ಮಣ್ಣಿಗೆ ಬಂದು ಮೊದಲನೇ ಕಂದು ನೆಟ್ಟಾಗ ಅದ್ರದ್ದು ಬೆಳೆ ಬಂದಿದೆ ನನಗೆ ಏಳರಿಂದ ಎಂಟು ಕೆ ಜಿ ದಾಟಲಿಲ್ಲ ಬಾ ಬಾಳೆಹಣ್ಣು.
ದಾಟ್ಲಿಲ್ಲ.
ಬಟ್ ಅದಾದಮೇಲೆ ಎರಡನೇದು ಮೂರನೇ ಲೇಯರ್ ಎಲ್ಲ ನೋಡಿ, ಅದು ಎರಡನೇದು ಮೂರನೇ ಬೆಳೆ ಬಂದಿದ್ದೆಲ್ಲ ಮಿನಿಮಮ್ ಅಂದರೂ ಹನ್ನೊಂದರಿಂದ ಹನ್ನೆರಡು ಕೆ ಜಿ ಬಂದಿದೆ ಸರ್.
ಹಾಂ ಹಾಂ ಹಾಂ
ಅದು ಹನ್ನೊಂದರಿಂದ ಹನ್ನೊಂದು ಹನ್ನೊಂದು ಹನ್ನೆರಡು ಕೆ ಜಿ ಬಂದಿದೆ.
ಹನ್ನೊಂದರಿಂದ ಹನ್ನೆರಡು ಕೆ ಜಿ. ಓಕೆ.
ನೋಡ್ಬೋದು ನೀವು, ಇದೆಲ್ಲ ಬಂದಿದೆ.
ಓಕೆ ಸರ್, ಈಗ ತುಂಬ ಜನ ಈ ಗುಂಪು ಬಾಳೆ ಮಾಡಬಾರ್ದು ಅಂತಾರೆ.
ಹಾಂ ಹಾಂ ಹಾಂ
ಸೊ ನಿಮ್ಮ ನಿಮ್ಗೀಗ ಹತ್ತತ್ರ ನೀವು ಹಾಕಿ ಒಂದು ಮೂರು ವರ್ಷ ಆಯಿತು ಅನ್ಸುತ್ತಲ್ಲ ಸರ್? ಮೂರು ನಾಲ್ಕು ಆಯ್ತಾ?
ಇಲ್ಲ, ಬಾಳೆ ಸ್ಟಾರ್ಟ್ ಮಾಡಿ ನಮ್ಮದು ಹತ್ತತ್ರ ಎರಡು ವರ್ಷ, ಎರಡು ಅಪ್ರಾಕ್ಸಿಮೇಟ್ಲಿ ಇಪ್ಪತ್ನಾಲ್ಕು ತಿಂಗಳು ಇಪ್ಪತ್ತೈದು ತಿಂಗಳಾಗಿದೆ ಸರ್.
ಓಕೆ, ಸರಿ ಸರ್.
ನಾನು ಇಪ್ಪತ್ನಾಲ್ಕು ತಿಂಗಳಾಗಿದೆ.
ಓಕೆ
ಹನ್ನೊಂದನೇ ತಿಂಗಳಲ್ಲಿ ಸ್ಟಾರ್ಟ್ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ಎರಡು ತಿಂಗಳಿಗೆ ಒಂದೊಂದು ಸಲ ನಾನು ತೆಗಿತೇನೆ. ಅದು ಮೈನ್ ಪರ್ಪಸ್ ಏನಂದರೆ, ಒಂದು ನ್ಯಾಚುರಲ್ ಆಗಿ ಅದು ಬಂದಿದೆ, ಬೇರೆ ಗಿಡಗಳಿಗೆ ಪೊಟ್ಯಾಶ್ ಕೊಡ್ತಾ ಇದೆ. ಆಮೇಲೆ ನಾವು ತೆಗಿತೀವಲ್ಲ ಸರ್, ಬಾಳೆ ಒಂದು ಗೊನೆ ನಾನು ತೆಗಿತೀನಿ. ಅದಾದಮೇಲೆ ಏನು ಮಾಡ್ತೀನಿ, ಆ ಕಂದನ್ನ ಉಳಿದಿದ್ದು ಇದನ್ನು ಅರ್ಧ ಸಾಧ್ಯ ಆದಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ಇಲ್ಲೇ ಟ್ರೆಂಚ್ಗಳಲ್ಲಿ ಬಿಟ್ಬಿಡ್ತೇವೆ.
ಓಕೆ, ಈ ಥರ ಎಲ್ಲ ಒಂದಷ್ಟು ಕೊಳೆ ಹಾಕ್ಬಿಡ್ತೀರಾ?
ಟ್ರೆಂಚ್ಗಳಲ್ಲಿ ಹಾಂ ಟ್ರೆಂಚ್ಗಳಲ್ಲಿ ಬಿಟ್ಬಿಡ್ತೇನೆ.
ಹಾಂ ಹಾಂ,
ಇನ್ನು ಉಳಿದಿದ್ದನ್ನ ಆದಷ್ಟು ನಾನು ತಗೊಂಡೋಗಿ ಈರುಳ್ಳಿ ಥರ ಸ್ಲೈಸಸ್ ಮಾಡಿ ಡ್ರಮ್ಮಲ್ಲಿ ಇಟ್ಬಿಟ್ಟು ನೀರಾಗಿ ಬಿಟ್ಬಿಡ್ತೇನೆ ಸರ್ ನಾನು. ಅದು ಬಂದಿದ್ದೆ ನಿಮಗೆ ಒಂದೂವರೆ ತಿಂಗಳೊಳಗೆ ಫುಲ್ಲು ನಿಮಗೆ ಟಾರ್ ಆದಂಗೆ ಆಗಿರುತ್ತೆ, ಟಾರ್ ಆದಂಗೆ ಆಗಿರುತ್ತೆ.
ಟಾರ್ ಆದಂಗೆ. ಹಾಂ,
ರಿಚ್ ಪೊಟ್ಯಾಶ್ ಅದು. They say it is ninety six percent potash.
ವಾ, ಓಕೆ,
ಅದನ್ನು ನಾನು ಬಿಂದಿಗೆಗಳಲ್ಲಿ ತಂದ್ಬಿಟ್ಟು ಬೇರೆ ಗಿಡಗಳಿಗೆಲ್ಲ ಒಂದೊಂದು ಗಿಡಕ್ಕೆ ಅರ್ಧ ಅರ್ಧ ಬಿಂದಿಗೆ ಅರ್ಧ ಅರ್ಧ ಬಿಂದಿಗೆ ಥರ ಫೀಡ್ ಮಾಡ್ತಾ ಹೋಗ್ತೇನೆ ನಾನು.
ಹಾಕ್ಕೊಂಡು ಹೋಗ್ತೀರಾ?
ಆ ಥರ ಬಂದಿದೆ ನಿಮ್ಗೆ. ಅಲ್ಲಿ ಎಲ್ಲಿ ನೀವು ಯಾವ ರೂಪದಲ್ಲಿ ಕೂಡ ಅಷ್ಟು ನ್ಯಾಚುರಲ್ ಆಗಿ ಅಷ್ಟು ರಿಚ್ ಪೊಟ್ಯಾಶ್ ಬೇರೆ ಎಲ್ಲಿ ಸಿಕ್ಕುತ್ತೆ ಸರ್ ಅದು?
ಖಂಡಿತ ಇಲ್ಲ ಸರ್.
ಅಮೇಝಿಂಗ್ ಅದು ಮಾತ್ರ ಬಂದಿದೆ.
ಹೌದು,
ಒಂದು ನಿಮಗೆ ಹಿಂಗೆ ನೀವು ಬಿಟ್ಟು ಇಲ್ಲೇ ನಿಮಗೆ ನ್ಯಾಚುರಲ್ ಆಗಿ ಗೋಡಾಗಿ ಕಳಿಯೋದು, ಕಾಂಪೋಸ್ಟ್ ಆಗಿ ಹೋಗೋದು, ಅದನ್ನು ಪೊಟ್ಯಾಶ್ ಆಗಿ ಕನ್ವರ್ಟ್ ಆಗುತ್ತೆ. ಬಟ್ it takes ಸ್ವಲ್ಪ ಟೈಮ್ ತೊಗೊಳ್ಬೋದು, ಆರು ತಿಂಗಳು ಏಳು ತಿಂಗಳು.
ಟೈಮ್.
ನಾನು ಕೇಳ್ಪಟ್ಟೆ ಇದಕ್ಕೆ ತೆಂಗಿನ ಗರಿಲೆಲ್ಲ ಏನೋ ಲೆಗ್ಮಿನ್ ಅಂತ ಏನೋ ಹೇಳ್ತಾರೆ, ಲೆಗ್ಮಿನ್ ಪ್ರ ಪ್ರಪೋರ್ಷನು ಅದು ಜಾಸ್ತಿ ಇರೋದ್ರಿಂದ ಕೊಳೆಯೋ ಟೈಮ್ ಸ್ವಲ್ಪ ಜಾಸ್ತಿ ತಗೊಳುತ್ತೆ ಅಂತ.
ಹೌದು,
ಬಟ್ ನೀವು ಹಂಗೆ ಮಾಡೋದ್ರಿಂದ ಡ್ರಮ್ಮಲ್ಲಿ ಹೋಗಿ ಇದು ಮಾಡೋದ್ರಿಂದ ಸ್ಟ್ರೈಟ್ ಅವೇ ನಿಮಗೆ ಪೊಟ್ಯಾಶ್ ಸಿಗುತ್ತೆ ಸರ್, ಅದು ಪೊಟ್ಯಾಶ್ ಸಿಗುತ್ತೆ.
ಸ್ಟ್ರೈಟ್ ಅವೇ ಕೊಡ ಸರ್. ಮತ್ತೆ ಈಗ ಕೆಲವ್ರು ಹೇಳ್ತಾರೆ ಗೊತ್ತಾ ಸರ್, ಈಗ ಈ ಹೂವು ಇಲ್ಲಿದೆ ನೋಡಿ ನಿಮ್ಮದು, ಇದು ಬಾಳೆ ಹೂವು ಕೆಲವ್ರು ಕಟ್ ಮಾಡಿಬಿಡಿ ಅಂತಾರೆ.
ಹಾಂ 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 ಹಾಂ
ನೋಡಿ, ಕಟ್ ಮಾಡ್ದೇನೆ ನಿಮ್ದು ಈ ಸೈಜ್ ಇದೆ
ಹಾಂ ಸರ್, ಅದು ಗೊಂದಲಗಳಿದೆ ಸರ್ ಅದು.
ಬಾಳೆ. ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಸರ್?
ಇಲ್ಲ ಸರ್, ನನಗೆ ಮೊದಲು ಬಾಳೆ ಅದ್ರ ಬಗ್ಗೆ ಅದ್ರ ಗೊಂದಲಗಳಿದೆ. ನನಗೆ ಮೊದಲನೇ ಬೆಳೆ ಬೆಳಿಬೇಕಾದ್ರೆ ಒಬ್ಬರು ಕಟ್ ಮಾಡಿದ್ರೆ ಬೆಳೆ ಚೆನ್ನಾಗಿ ಬರುತ್ತೆ, ಕಟ್ ಮಾಡಿದ್ರೆ ಏನು ಹೇಳಿದ್ರಿ ಹೂವು ಕಟ್ ಮಾಡಿಬಿಡಿ, ಇಲ್ದೇ ಅದ್ರ ರಸ ಎಲ್ಲ ಎಲ್ಲ ಎನರ್ಜಿ ಜ್ಯೂಸಸ್ ಎಲ್ಲ ಬಂದಿದ್ದೆ ಹೂವು ತಗೊಳ್ತಾ ಇರುತ್ತೆ, ಬಾಳೆಹಣ್ಣು ಬರಲ್ಲ ಅಂತ ಹೇಳಿದ್ರು. ಕೆಲವ್ರು ಬಂದೆ ಇಲ್ಲ ಕಟ್ ಮಾಡಬೇಡಿ, ಹಂಗೆ ಬಿಡಬೇಕು, ಹೂವು ಇದ್ರೇ ಚೆನ್ನಾಗಿ ಬರುತ್ತೆ ಅಂತ ಅಂತ ಹೇಳಿದ್ರು. ನಾನು ಎರಡು ಥರನೂ ಮಾಡಿ ನೋಡಿದೆ, ಏನು ವ್ಯತ್ಯಾಸ ಏನು ಕಾಣಲಿಲ್ಲ ಅದು ನನಗೆ.
ಹೌದು, ಏನು ಕಾಣಲಿಲ್ಲ.
ಆದ್ಮೇಲೆ ನಾನು ಹಾಗೆ ನ್ಯಾಚುರಲ್ ಆಗಿ ಬಿಟ್ಬಿಟ್ಟೆ.
ಓಕೆ, ಯಾಕಂದ್ರೆ ನಾನು
ಇನ್ನೂ ಕೆಲವರು ಇನ್ನೊಂದು ಇನ್ನೂ ಒಂದು ಏನಿಲ್ಲ ಸಜೆಸ್ಟ್ ಮಾಡಿದ್ರು, ಕಟ್ ಮಾಡಿಬಿಟ್ಟು ಆ ಜಾಗದಲ್ಲಿ ಸ್ವಲ್ಪ ಏನಾದ್ರು ಫೀಡ್ ಕೊಡಿ, ನೀವು jeevamrutha ನೋ ಇನ್ನೊಂದು ಏನೋ ಮಾಡ್ತಿರಲ್ಲ, ಘನ jeevamrutha ನೋ ಇಲ್ಲ ಇದನ್ನೋ, ಕಟ್ ಮಾಡ್ಬಿಟ್ಟು ಆ ಜಾಗದಲ್ಲಿ ಒಂದು ಕವರ್ ಕಟ್ಬಿಟ್ಟು ಅದು ಇದು ಮಾಡಿ ಅಂತ. ನಂಗೆ ತುಂಬ ನನಗೆ ಸಮಾಧಾನ ಆಗಲಿಲ್ಲ ಅವ್ರು ಹೇಳಿದ್ದ ರೀತಿಯೇ ಇದಕ್ಕೆ. ನಾನು ಏನು ಮಾಡೋಕ್ಕೆ ಹೋಗಲಿಲ್ಲ, ನಾನು ಹಾಗೆ ಬಿಟ್ಟಿದ್ದೀನಿ ಅದು.
ಓಕೆ, ಯಾಕಂದ್ರೆ ಸರ್ ನಾನು ಕೂಡ ಕಟ್ ಮಾಡಿ ಕೂಡ ನೋಡಿದ್ದೀನಿ, ಬಿಟ್ಟು ನೋಡಿದ್ದೀನಿ.
ಹ್ಞೂ
ನನಗೂ ನೀವು ಹೇಳ್ದಂಗೆ ಏನು ಅಂತ ಡಿಫ್ರೆನ್ಸ್ ಕಾಣಲಿಲ್ಲ ಸರ್.
ಅಕಸ್ಮಾತ್ ನನಗೆ ರೆಕಗ್ನೈಸ್ ಮಾಡೋಕ್ಕಾಗ್ಲಿಲ್ವೇನೋ, ಅಕಸ್ಮಾತ್ ಒಂದು ಕೆ ಜಿ ಅರ್ಧ ಕೆ ಜಿ ಬಾಳೆಹಣ್ಣಲ್ಲಿ ವ್ಯತ್ಯಾಸ ಬಂದಿದೆಯೇನೋ ಅಂತ ನನಗೇನು ಅದು ತುಂಬ ಮ್ಯಾನ್ ಇದು ಇಂಟರ್ಫಿಯರೆನ್ಸ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಹಾಗೆ ಬಿಟ್ಬಿಟ್ಟ ನಾನು ಬಿಟ್ಟು ನಾನು ಆದಮೇಲೆ ಏನು ಕಟ್ ಕಟ್ತಾ ಇಲ್ಲ ಸರ್, ಅದನ್ನು ಏನು ಕಟ್ ಮಾಡ್ತಾ ಇಲ್ಲ ನಾವು.
ಕಟ್ ಮಾಡಿ ಒಳ್ಳೆ ಸರ್. ನೀವೀಗ ಇಷ್ಟೊತ್ತು ಹೂವದ ಬಗ್ಗೆ ಹೇಳಿದ್ರಿ, ನಿಮಗೆ ಬಾಳೆಯಲ್ಲಿ ಈ ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ನೀವು ಫೇಸ್ ಮಾಡಿರುವಂಥ ಏನಾರು ರೋಗ ಬಾಧೆ, ಕೀಟ ಬಾಧೆ ಆ ಥರ ಏನೋ ಅನ್ಸಿ ಯಾವ ಥರ ಇದೆಯಾ ಸರ್?
ಹಾಂ ಇಲ್ಲ ಸರ್, ನಾನೇನು ನಾನು ನಾನು ಈ ಇಪ್ಪತ್ತಾರು ಇಪ್ಪತ್ತೇಳು ತಿಂಗಳಲ್ಲಿ ನನಗೆ ಯಾವ ರೀತಿನಲ್ಲೂ ಕಾಯಿಲೆಗಳು ಬರಲಿಲ್ಲ. ಏನಕ್ಕೆ ಅಂದರೆ ನಾನು ಒಂದು ಪ್ರಿಕಾಷನರಿಯಾಗಿ ಕೇಳಿದ್ದೆ, ನಾನು ಓದ್ಪಟ್ಟಿದ್ದೆ, ಈ ಕಾಯಿಲೆಗೆ ಮೇಜ್ ಮೇಜರ್ ಬಾಳೆಗೆ ಬರೋದು ಒಂದು ಸಿಗೋಟೆಕ, ಇನ್ನೊಂದು ಪನಾಮ ಅಂತ.
ಹೌದು
ಇದೆರಡೂ ಕೂಡ ಕೂಡ ಬೇರ್ಗಳಿಗೆ ಸಂಬಂಧಪಟ್ಟಂಗೆ ಬರೋಂಥದ್ದು. ಆಮೇಲೆ ನಿಧಾನವಾಗಿ ಬಾಳೆ ನಾಲ್ಕು ಸಾಮಾನ್ಯ ನಾಲ್ಕೈದು ತಿಂಗಳು ಇರ್ಬೇಕಾದ್ರೆ ಫುಲ್ಲು ಯೆಲ್ಲೋ ಇಶ್ ಆಗಿ ಈ ಏನು ಕಾಂಡ ಬುಡ ಏನೋ ಇದೆ ಅದು ಜೊಳ್ಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು, ಆ ಎಲ್ಲೋ ಸ್ಪ್ರೆಡ್ ಆಗಿದ್ದಾಗಿ ಜೊಳ್ಳಾಗ್ಬಿಡುತ್ತೆ ಇದಾಗತ್ತೆ ಅಂತ ಕೇಳ್ಪಟ್ಟಿದ್ದೆ.
ಹೌದು, ಒಂಥರ ಮುಟ್ರೆ ಒಳಗಡೆ ಡೊಳ್ಳು. ಹಾಂ
ಅದಕ್ಕೆ ಪರಿಹಾರನೂ ಏನಿತ್ತು ಅಂದ್ರೆ ಅವಾಗ ನೋಡ್ಕೊಂಡಂಗೆ ನೀವು ಬಾಳೆ ನೆಡಬೇಕಾದ್ರೆ, ಕಂದು ನೆಡಬೇಕಾದ್ರೆ ಗಿಡಕ್ಕೆ ನಾವು ಬೇವಿನ ಹಿಂಡಿ ಮತ್ತು ಹರಳಿನ ಹಿಂಡಿ ಅದೆರಡು ಕೊಟ್ಟರೆ ಬಂದಿದೆ ನಿಮ್ಗೆ ಆ ಸಿಗೋಟೆಕ ಆಮೇಲೆ ಪನಾಮದ ಏನು ವೈರಸ್ ಇರುತ್ತೆ ಅದನ್ನು ಅದ್ರ ಜೊತೆ ಇದು ಇಮ್ಯುನಿಟಿ ಆಗಿ ಇದೆರಡು ವರ್ಕ್ ಮಾಡುತ್ತೆ ಅಂತ ನಾನು ಓದ್ಪಟ್ಟಿ ಓದಿದ್ದೆ ಅವಾಗ. ಅದನ್ನು ಅಪ್ಲೈ ಮಾಡ್ಕೊಂಡೆ ನಾನು. ಎರಡು ಕೆ ಜಿ ಪ್ರತಿ ಗೆಡ್ಡೆಗೂ ಪ್ರತಿ ಕಂದು ನೆಡಲಿಕ್ಕೆ ಮುಂಚೆ ಎರಡು ಕೆ ಜಿ ಬೇವಿನ ಹಿಂಡಿ ಆಮೇಲೆ ಎರಡು ಕೆ ಜಿ ಹರಳಿನ ಹಿಂಡಿ ಅದನ್ನು ತಂದು ಮಿಕ್ಸ್ ಮಾಡಿ ಅದನ್ನು ಗೆಡ್ಡೆ ಜೊತೆ ಅದನ್ನು ಕೊಟ್ಟು ಅದ್ರ ಮೇಲೆ ಮಣ್ಣು ಮುಚ್ಕೊಬಂದೆ ಸರ್. ಅದನ್ನು ಪರ್ಮನೆಂಟ್ ಅಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಐದಾರು ವರ್ಷ ಇರುತ್ತೆ ಅಂತ ಹೇಳಿದೆ. ಪ್ರಾಬಲಿ ಆಮೇಲೆ ಫೈವ್ ಸಿಕ್ಸ್ ಇಯರ್ಸ್ ಆದಮೇಲೆ ನಾವು ಮತ್ತೆ ರಿಪೀಟ್ ಮಾಡಬೇಕಾಗ್ಬೋದನ್ನು ಆ ಪ್ರೋಸೆಸ್ನ. ಅದರಿಂದ ಅದು ಮಾಡಿರೋದ್ರಿಂದ ನನಗೆ ಯಾವುದೇ ರೀತಿಯಿಂದ ಬಂದು ಬಂದಿದೆ ಇನ್ನೂ ಯಾವುದು ಕಾಯಿಲೆ ಆಗಲಿ ಅದು ಕಂಡಿಲ್ಲ ಸರ್. ಅದೇ
ಸರ್, ನೀವೀಗ ಬಾಳೆಗೆ ವಾಟರ್ ಯಾವ ಥರ ಕೊಡ್ತೀರಾ ಸರ್?
ಹಾಂ
ಅಂದರೆ ನೀರು ಯಾವ ಥರ ಒದಗಿಸ್ತೀರಾ ಸರ್ ನೀವು?
ಸರ್, ಈಗ ನೋಡಿ, ಈಗ ನಾನು ಇಲ್ಲಿ ನಿಂತಿದ್ದೇನೆ. ಈಗ ಬಾಳೆ ನಾನು ಬಿಗಿನಿಂಗ್ ಹೇಳಿದಂಗೆ ಎಂಟಡಿಗೆ ಇದು ಮಾಡಿದ್ದೆ, ಎಂಟಡಿಗೆ ನಾವು ಇದು ಮಾಡಿದ್ವಿ.
ಇತ್ತು. ಹೌದು.
ಆಮೇಲೆ ಪ್ರತಿಯೊಂದಕ್ಕೂ ಇಂಡಿವಿಜುವಲ್ ಡ್ರಿಪ್ ಮಾಡಿಕೊಂಡು ಇದು ಮಾಡಿದ್ವಿ. ಆಮೇಲೆ ಬರ್ತಾ ಬರ್ತಾ ಈಗ ಬಂದಿದೆ, ಈಗಿದೆಯಲ್ಲ, ಆ ಬರ್ತಾ ಬರ್ತಾ ಬಂದಿದೆ.
ಹ್ಞೂ
ಈಗ ಏನಾಗಿದೆ, ಒಂದು ಲೈನಲ್ಲಿ ಒಂದು ಲೈನಲ್ಲಿ ಮಾತ್ರ ನಾನು ನಾರ್ಮಲಾಗಿ ಆಲ್ಟರ್ನೇಟಿವ್ನಲ್ಲಿ ಬಿಡ್ತೇನೆ ಡ್ರಿಪ್ನ, ಇನ್ನೊಂದಕ್ಕೆ ಬಿಡೋದಿಲ್ಲ. ಅದೇನಾಗುತ್ತೆ ಅಂದರೆ ಅದರ ಅದೇನಾಗುತ್ತೆ ಅಂದರೆ ಬೇರು ಕೊಡೋದನ್ನ ತಪ್ಪಿಸೋದು ಅಂತ ಹೇಳ್ಬಿಟ್ಟು ಅದನ್ನು ಅದನ್ನು ಕೂಡ ಅದರಿಂದನೇ ನನಗೆ ಬೇರು ಕೂಡ ಸದೃಢವಾಗಿ ಬೆಳೀತಾ ಇರೋದು, ರೂಟ್ಸು ಕೂಡ ಬಂದು ದೂರಕ್ಕೆ ಬೆಳೀಲಿ ಅಂತ.
ಹೌದು. ಓಕೆ
ನಾನು alternative approximately ten days twelve ಡೇಸ್ಗೆ ಒಂದು ಇದು ಕೊಟ್ಟರೆ ನಿಲ್ಲಿಸ್ಬಿಡ್ತೇನೆ, ಇದು ಮಾಡ್ತೀನಿ. ಆಮೇಲೆ ಮೂರನೇ ಲೈನು ಕೊಡ್ತೇನೆ.
ಓಕೆ
ಸೊ ಇದಕ್ಕೆ ನಾನು ಬಂದಿದ್ದೆ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಗ್ಯಾಪ್ ಕೊಟ್ಟಂಗಾಗುತ್ತೆ. ಆಮೇಲೆ ಇದು ಕೊಡ್ತೇನೆ ನಾನು.
ಓಕೆ
ಅಲ್ಲಿವರೆಗೂ ಇದು ಬಂದಿದ್ದೆ ಅಲ್ಲಿ ಕೊಟ್ಟಿರ್ತೀನಲ್ಲ, ಅದು ಅದು ಅದನ್ನು ನೋಡ್ಕೊಳ್ಳಿ, ನಿರೀಕ್ಷಿಸಲಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಡ್ರಾ ಮಾಡ್ಕೊಳ್ಳೋ ಪ್ರಯತ್ನ ಪಡಲಿ ಅಂತ.
ಓಕೆ ಹ್ಞೂ
ಅದರಿಂದನೇ ನಿಮಗೆ ಬಾಳೆ ಎಂಟಡಿ ಇದ್ದಿದ್ದು ಡಿಸ್ ಇದು ಬಂದಿದೆ, ನೆಕ್ಸ್ಟ್ ನೆಕ್ಸ್ಟ್ ಕಂದುಗಳು ಬಂದಿದೆ, ಡಿಸ್ಟೆನ್ಸ್ ಬಂದಿದ್ದು ಕಮ್ಮಿ ಆಗ್ತಾ ಬರುತ್ತೆ.
ಹೌದು.
ಇಲ್ಲಿಂದ ಅಲ್ಲಿಗೆ ಬೇರುಗಳು ಇಂಟ್ರಾಕ್ಷನ್ ಶುರು ಆಗುತ್ತೆ, ಅದಾಗುತ್ತೆ. ಪ್ರಾಬಬ್ಲಿ ಇನ್ನು ಸ್ವಲ್ಪ ದಿನ ಆದಮೇಲೆ ಅದು ಎರಡರೂ ಇರೋ ಇಂಡಿವಿಜುವಲ್ ಪೈಪ್ನ ಡ್ರಿಪ್ನ ತೆಗೆದ್ಬಿಟ್ಟು ಮಧ್ಯದಲ್ಲಿ ಮಾತ್ರ ಒಂದು ಇಟ್ಬಿಡ್ತೀನಿ ನಾನು, ಚೇಂಜ್ ಮಾಡಿಬಿಡ್ತೀನಿ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಅದು ಒಂದೇ ಇದು ಎರಡಕ್ಕೂ ಫೀಡ್ ಮಾಡ್ತಾ ಹೋಗುತ್ತೆ.
ಓಕೆ
ಆ ಥರ ಪ್ಲ್ಯಾನ್ ಮಾಡ್ಕೊಂಡು.
ಓ ಗ್ರೇಟ್ ಸರ್. ಬಾಳೆ ಆಯಿತು. ಇನ್ನೊಂದು ಈಗ ನಾವು ಬಾಳೆ ಸೈಜ್ ಬಗ್ಗೆ ಮಾತಾಡ್ದೋ.
ಹ್ಞೂ
ಇನ್ನೊಂದು ರೈತರು ಮೇಯ್ನ್ ಆಗಿ naturalfarming ಅಲ್ಲಿ ಓಕೆ ನನ್ನ ತಿಳಿದ ಮಟ್ಟಿಗೆ ಓಕೆ ಎಲ್ಲರೂ ಏನು ಒಂದು ಫೇಸ್ ಮಾಡ್ತಾ ಇದ್ದಾರೆ ಅಂದ್ರೆ ಸರ್ ಮಾರಾಟ.
ಹ್ಞೂ
ಏನೊಂದು ರೀಸನ್ ಅಂದ್ರೆ ಈಗ ಹಿಂಗ್ ಗುಂಪು ಬಾಳೆ ಮಾಡಿರ್ತೀವಿ ನಾವು, ಆಲ್ಮೋಸ್ಟ್ ನೋಡಿ ಒಂದಷ್ಟೇನೋ ಜಾಸ್ತಿ ಉದ್ದ ಇರಲ್ಲ ಗೊನೆ, ತುಂಡ ಗೊನೆಗಳು ಬರುತ್ತೆ. ಸೊ ಇಲ್ಲ ಒಂದಷ್ಟು ಕಾಯಿ ಸೈಜ್ ಬರೋದು ಕಮ್ಮಿ ಆಗುತ್ತೆ. ಈಗ ಏನಾಗುತ್ತೆ, ನಾವು ಮಾರ್ಕೆಟಲ್ಲಿ ಎಲ್ಲಾರು ಹಾಕಿದ್ರೆ ಏನೋ ಒಂದು ಒಂದು ಹತ್ತು ಹದಿನೈದು ಗಿಡ ಹಾಕಿದ್ರೆ ನಾವೇ ಎಲ್ಲಾರು ಮಾರ್ಕೊಬೋದು. ಇಲ್ಲ ಇನ್ನೊಂದಷ್ಟು ಯಾವ್ದಾರ ಒಂದಷ್ಟು ಎನ್ ಜಿ ಒಸ್ ಅವ್ರು ಇವ್ರನ್ನ ಇಟ್ಕೊಂಡು ಮಾರ್ಬೋದು. ಈಗ ಕೆಲವ್ರಿಗೆ ಆ ಥರ ಮಾರಕ್ ಆಗಲ್ಲ, ಅವ್ರು ಮಾರ್ಕೆಟ್ಗೆ ಹೋಗಿ ಮಾರಿದ್ರೆ ಬೆಲೆಯಲ್ಲಿ ನಿಮ್ಗೆ ಏನಾದ್ರು ಕಮ್ಮಿ ಹೇಳಿದಾರ ಏನು?
ಇಲ್ಲ, ನೀವು ರೆಗ್ಯುಲರ್ ಆಗಿ ನೀವು ವೇರ್ ಸೈಜ್ ಮ್ಯಾಟರ್ಸ್ ಅಂತ ಹೇಳ್ತಾರಲ್ಲ, ರೆಗ್ಯುಲರ್ ಮಾರ್ಕೆಟ್ಗೆ ನೀವು ಎ ಪಿ ಎಮ್ ಸಿನಲ್ಲಾಗಲಿ ಅಲ್ಲೆಲ್ಲ ತೊಗೊಂಡು ಹೋಯ್ತು ಅಂದರೆ they focus on your only ನಿಮಗೆ ಒಂದು ಗೊನೆ ಕೆ ಜಿ ಎಷ್ಟು ಬರುತ್ತೆ ಅನ್ನೋದು ಮಾತ್ರ ಅದ್ರ ಮೇಲೆ ನಿಮ್ಮನ್ನ ಜಡ್ಜ್ ಮಾಡ್ತಾರೆ.
ಹ್ಮ್
ಬಟ್ ನಾವು ಬಿಗಿನಿಂಗ್ naturalfarming ಆರ್ಗ್ಯಾನಿಕ್ ಬಂದಿರೋದೇ ನಿಮಗೆ ಕ್ವಾಂಟಿಟಿಗಿಂತ ಕ್ವಾಲಿಟಿ ಫುಡ್ ಕೊಡಬೇಕು, ಹೆಲ್ತಿ ಫುಡ್ ಕೊಡಬೇಕು ಅಂತ ಬಂದಿರೋದು ಉದ್ದೇಶ ಬಂದಿದೆ. ಅದಕ್ಕೋಸ್ಕರ ಅವ್ರಿಗೆ ಅದನ್ನ ನೀವು ಹೇಳು ಅರ್ಥ ಮಾಡ್ಕೊಳ್ತಾ ಸೂಕ್ಷ್ಮತೆ ಅವ್ರಿಗಿರೋದಿಲ್ಲ.
ಹೌದು.
ಅದಕ್ಕೋಸ್ಕರ ನಾವು ಅಲ್ಲೇನಾರು ಹೋಯ್ತು ಅಂದರೆ we are at wrong place ಅಷ್ಟೇ ಅದು.
ಓಕೆ.
ನಾವು ಅಲ್ಲಿ ಅಲ್ಲಿ ನಾವು ಅವ್ರಿಗೆ ಅವ್ರನ್ನ ನಾವು ಕನ್ವಿನ್ಸ್ ಮಾಡೋದು ಕಷ್ಟ ಆಗುತ್ತೆ. ಅವ್ರು ಓನ್ಲಿ ಕೆ ಜಿ ತೂಕ ಮಾತ್ರ ನೋಡ್ತಾರೆ. ನೀವು ಆರ್ಗ್ಯಾನಿಕ್ ಆಗಿ ಬೆಳೆದ್ರ, ಗೊಬ್ಬರ ಆಗಿ ಬೆಳೆದ್ರ ಅದೆಲ್ಲ ಅವ್ರಿಗೆ ಪ್ರಶ್ನೆ ಆಗಲ್ಲ. ನಾನು ಕೂಡ ಅದು ಒಂದು ಮೊದಲನೇ ಸಲ ಅನುಭವಿಸಿದ್ದೀನಿ.
ಯಾಕಂದ್ರೆ ಸರ್ ಇನಿಷಿಯಲಿ ನಮಗೂ ಗೊತ್ತಿರಲ್ಲ, ಯಾಕಂದ್ರೆ ನಮಗೂ ಯಾರು ಕಸ್ಟಮರ್ಸ್ ಇರಲ್ಲ ಆನೆಸ್ಟ್ಲಿ. ಓಕೆ, ಯಾಕಂದ್ರೆ ಫಸ್ಟ್ ಟೈಮ್ ಬಂದಿರುತ್ತಲ್ಲ, ನಮಗೂ ಅದೊಂಥರ ಈಗರ್ ಇರುತ್ತೆ, ಒಂದೇ ಸತಿ ಒಂದಿಷ್ಟು ಗೊನೆ ಬಂದ್ಬಿಡ್ತು, ಕಸ್ಟಮರ್ನ ಎಲ್ಲಿ ಹುಡ್ತಾರೆ, ಯಾಕಂದ್ರೆ ನಾವು ಹೊಸ್ದಾಗಿ ಆಗ್ತಾನೆ ಅಗ್ರಿಕಲ್ಚರ್ಗೆ ಬಂದಿರ್ತೀವಿ.
ಹೌದು
ಓಕೆ, ಯಾಕಂದ್ರೆ ನಾನು ನೀವಿಬ್ರು ಫಸ್ಟ್ ಏನಂದ್ರೆ ಲೇ ಮ್ಯಾನ್ ತರ ಬಂದಿರೋರು, ಯಾಕಂದ್ರೆ ನಮ್ಗೆ ಯಾವ್ದು ಬ್ಯಾಕ್ ಗ್ರೌಂಡ್ ಅಗ್ರಿಕಲ್ಚರ್ ಮಾಡಿರೋರು ಇರ್ಲಿಲ್ಲ ಅಂತ ನಾವೇ ಬಂದು ಖುದ್ದಾಗಿ ಸ್ಟಾರ್ಟ್ ಮಾಡಿದ್ದು.
ಹೌದು ಹೌದು ಲೇಮೆನ್ ಥರ. ಹೌದು ಹೌದು ಹೌದು
ಸೊ ಅಂತ ಟೈಮಲ್ಲಿ ಇರೋದು ಇದೊಂದೇ ಆಪ್ಷನ್, ಅದ್ ಬಿಟ್ರೆ ಬೇರೆ ಇಲ್ಲ.
ಹೌದು, ಎ ಪಿ ಎಮ್ ಸಿ.
ನೀವ್ ಹೇಳ್ದಂಗೆ ಸೆಕೆಂಡ್ ಆಪ್ಷನ್ ನಾವ್ ಯಾರಿಗಾರು ಮಾರೋದು ಆ ಥರ ಇದೆ. ಇದು ಫಸ್ಟ್ ಆಪ್ಷನ್. ನಿಮಗೂ ಏನೋ ಆ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತಾ?
ಹೌದು sir, I had a very bad experience. ಹೇಳ್ತೀನಲ್ಲ, ಒಬ್ಬ ರೈತನಾಗಿ ಒಂದು let it be ನಂಬರ್ಸಲ್ಲೇ ಹೇಳ್ತೀನಿ ಕೇಳಿ. ನಾನು ಸುಮಾರು ಒಂದು ನೂರೊಂಬತ್ತು ನೂರ ತೊಂಬತ್ತು ಕೆ ಜಿ ಏಲಕ್ಕಿ ಬಾಳೆಹಣ್ಣು ಬೆಳೆದಿದೆ. ನಾನು ತಗೊಂಡೋಗಿ ಮಾರ್ಕೆಟಲ್ಲಿ ನೂರ ತೊಂಬತ್ತು ಕೆ ಜಿಗೆ I got it ಮೂರು ಸಾವಿರದ ನೂರ ನಲ್ವತ್ತು ರೂಪಾಯಿ ಸಿಕ್ಕಿದೆ ಸರ್ ನನಗೆ. ಲೆಕ್ಕ ಹಾಕೊಳ್ಳಿ, ನೂರ ತೊಂಬತ್ತು ಕೆ ಜಿ not even ಲೆಕ್ಕ ಹಾಕಿದ್ರೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಕೆ ಜಿ ಥರ ಆಯಿತು.
ಪಾ
ಅಲ್ಲೇನಾಯಿತು ಏನಾಗುತ್ತೆ ಅಂದರೆ ನಿಮಗೆ ಯಾವುದು ಗೊನೆ ಎಂಟು ಹತ್ತು ಕೆ ಜಿಗಿಂತ ಕಮ್ಮಿ ಇರುತ್ತೆ ಅದನ್ನೆಲ್ಲ ಅವರು ಬಿ ಗ್ರೇಡು ಸಿ ಗ್ರೇಡ್ ಅಂತ ಮಾಡ್ತಾರೆ. ಅದಕ್ಕೇನೆ ಅವರು ಮೂವತ್ತೈದು ನಲ್ವತ್ತು ರೂಪಾಯಿ ಫಿಕ್ಸ್ ಮಾಡ್ತಾರೆ. ಅದಕ್ಕಿಂತ ಕಡಿಮೆ ಇರೋದೆಲ್ಲ ಗೊನೆ ಲೆಕ್ಕ ಕೇಳ್ತಾರೆ ಸರ್. ಗೊನೆಗೆ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಥರ ಕೇಳ್ತಾರೆ. ಅಪ್ರಾಕ್ಸಿಮೇಟ್ಲಿ ಲೆಕ್ಕ ಹಾಕೊಳ್ಳಿ, ನಾನು ನೂರ ತೊಂಬತ್ತು ಗೊನೆ ನೂರ ತೊಂಬತ್ತು ಕೆ ಜಿನಲ್ಲಿ ಒಂದು ನಲವತ್ತೈದು ಇಂದ ಪ್ರಾಬಬ್ಲಿ ನಲವತ್ತೈದು ಐವತ್ತು ಗೊನೆ ಇರ್ಬೋದು ಇರ್ಬೋದು. ಅದರಲ್ಲಿ ಅವರು ನಾಲ್ಕು ಕೆ ಜಿ ಐದು ಕೆ ಜಿ ಗೊನೆ ಇರೋದನ್ನೆಲ್ಲ ಗೊನೆ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಥರ ಕೇಳ್ತಾರೆ.
ಯಪ್ಪ, ಗೊನೆನೆ ಇಪ್ಪತ್ತೈದು ಮೂವತ್ತು ರೂಪಾಯಿ.
ಗೊನೆನೇ ಗೊನೆನೇ.
ಓ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ತುಂಬಾ ವರ್ಸ್ಟ್ ಇದೆ.
ಅದಾದಮೇಲೆ ನಾನು ಡಿಸೈಡ್ ಮಾಡ್ಕೊಂಡೆ ಸರ್.
ಹಾಂ ಹಾಂ
ನಾನೆಂದರೆ ಬರೀ ದುಡ್ಡೇ ಒಂದೇ ಅಲ್ಲ ಸರ್, ನಿಮಗೆ ನಿಮ್ಗೊಂದು ಎಫರ್ಟ್ ಹಾಕಿರ್ತೀರಾ, ಆ ಶ್ರಮ ಇರುತ್ತೆ, ಅದಕ್ಕೊಂದು ರೆಕಗ್ನಿಷನ್ ಬೇಕಾಗಿರುತ್ತೆ ನಿಮಗೆ.
ಹೌದು, ಎಸ್, ಆ ಶ್ರಮ, ಶ್ರಮದ ಬೆಲೆ. ಹೌದು.
ಮನಿ ಓಕೆ, ಮನಿ ಅವಶ್ಯಕತೆ, ಹಣಕಾಸಿನ ಇದು ಬರುತ್ತೆ. ಅಟ್ the same time ನಾವು ಕಷ್ಟಪಟ್ಟು ಬೆಳೆದಿದ್ದ ಇದನ್ನು ನಿಮಗೆ ಆ ಥರ ಟ್ರೀಟ್ ಮಾಡಿದಾಗ ಅವಾಗ ನಾನು ಅಂದ್ಕೊಂಡೆ, ಇಲ್ಲ ಬೇರೆ ರೀಚ್ ಮಾಡೋದು ಜನ ಆಗಲಿ ಇದಾಗಲಿ ನಾನು ಇದು ಮಾಡಬೇಕು ಅಂತ. ಅದಾದಮೇಲೆ ನಾನು ಸ್ವಲ್ಪ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂಡು ನಾನು ಕೆಲವರು ಅಪಾರ್ಟ್ಮೆಂಟ್ ಗ್ರೂಪ್ಸ್ಗಳಿಗೆ ಇವ್ರಿಗೆ ಬಂದಿದ್ದೆ, ನಾನು ಕಳಿಸ್ಕೊಟ್ಟು ಆಮೇಲೆ ಫಸ್ಟ್ ಸ್ಯಾಂಪಲ್ ಅಂತ ಸರ್ ಟೇಸ್ಟ್ ಮಾಡಿ ನೀವು, ನಿಮಗೆ ಸಮಾಧಾನ ಅನ್ಸಿದ್ರೆ ಡಿಫ್ರೆನ್ಸ್ ಕಾಣಿಸಿದ್ರೆ ಗೆಟ್ ಬ್ಯಾಕ್ ಮೀ ಅಂತೇಳಿ ಅವ್ರದ್ದು ಒಪಿನಿಯನ್ಗಳು ಕಳಿಸಿ ಅಂತ ಕೆಲವು ಅಪಾರ್ಟ್ಮೆಂಟ್ಗಳಿಗೆ ನಾನು ಸಮಯ ಒಂದು two fifty grams, five hundred grams ಒಂದು ಅಪ್ರಾಕ್ಸಿಮೇಟ್ಲಿ ಒಂದು ನೂರಿಪ್ಪತ್ತು ನೂರು ಮನೆಗಳಿಗೆ ನಾನು ಡ್ರಾಪ್ ಮಾಡಿದೆ ಸರ್. ಜಸ್ಟ್ ತಿಂದ್ಬಿಟ್ಟು ನನಗೆ ನನಗೆ ರಿಪ್ಲೈ ಬೇಕು ಅಂತ.
ಹ್ಮ್ ಒಳ್ಳೇದು.
ಅವರಲ್ಲಿ ನನಗೆ ಇವಾಗ ಅಪ್ರಾಕ್ಸಿಮೇಟ್ಲಿ ಒಂದು ನಲವತ್ತೈದು ಜನ ಕಸ್ಟಮರಾಗಿ ಕನ್ವರ್ಟ್ ಆಗಿದೆ ಸರ್ ಅವರು.
ಓ ಗ್ರೇಟ್ ಸರ್. ಹಾಂ
ನಾನು ಯಾವಾಗಲಾದ್ರೂ ನಾನು ಬಾಳೆಹಣ್ಣು ಕಟ್ ಮಾಡಲಿಕ್ಕಿಂತ ಮುಂಚೆ ನಾನು ಟೂ ಮಂತ್ಸ್ ಒಂದ್ಸಲ ತೆಗಿದ್ದೀನಿ. ಅಪ್ರಾಕ್ಸಿಮೇಟ್ಲಿ ನೂರಿಂದ ನೂರಿಪ್ಪತ್ತು ಕೆ ಜಿ ಬರುತ್ತೆ ಟೂ ಮಂತ್ಸ್ಗೆ ಒಂದ್ಸಲ. ಆ ಟೈಮಲ್ಲಿ ಒಂದು ಫೋರ್ ಫೈವ್ ಡೇಸ್ ಮುಂಚೆ ನಾನು ಅವ್ರಿಗೆಲ್ಲ ಇನ್ಫಾರ್ಮ್ ಮಾಡ್ತೀನಿ, ಹಿಂಗೆ ನಾನು ಬಾಳೆಹಣ್ಣು ತೆಗಿತಾ ಇದ್ದೀನಿ, ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ. ಅವ್ರು ಅವ್ರಿಗೆ ಬೇಕಾಗಿರೋ ಕ್ವಾಂಟಿಟಿ ಎರಡು ಕೆ ಜಿ ಮೂರು ಕೆ ಜಿ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮಾಡಿ ಅವರು ಫ್ರೀಯಾಗಿ ಅಮೌಂಟ್ನ ಕಳಿಸ್ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ನಾನು ಅದನ್ನೆಲ್ಲ ಅವ್ರ ರಿಕ್ವೈರ್ಮೆಂಟ್ನ ಮಾಡಿ ನಾನೊಂದು ಕಾಟನ್ ಬ್ಯಾಗ್ನಲ್ಲಿ ಅವ್ರದ್ದು ಏನಿದೆ ಅನ್ನೋ ಇದು ಮಾಡಿ ಅವ್ರಿಗೆ ತಲುಪಿಸ್ತೀನಿ ಸರ್. ನಾನು ಡೋರ್ ಡೆಲಿವರಿ ಮಾಡಿಸ್ತೀನಿ, ಅದು ಮಾಡ್ತೀನಿ
ಓ ಗ್ರೇಟ್ ಸರ್. ಸರ್ ಈಗ ಏನು ಪ್ರೈಸಿಂಗ್ ನೀವು ಕಸ್ಟಮರ್ ಕೊಡ್ತಾ ಇದ್ರ ಅಂತ ಕೇಳ್ಬೋದಾ, if you don't mind?
ಸರ್. ನಾನು ಫಸ್ಟ್ ಇಯರ್ನಲ್ಲಿ ಹೇಳ್ಬೋದು ಸರ್, ಅದು ನಾನು ಬಂದಿರೋದೇ ಒಂದು ಟ್ರಾನ್ಸ್ಪರೆನ್ಸಿ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು.
ಹಾಂ ಹೌದು, ಖಂಡಿತ.
That's the responsibility of media ಕೂಡ.
ಹೌದು.
ನಮ್ಮ ನನ್ನ ಕಸ್ಟಮರ್ಗಾಗಲಿ ಜನಗಳಿಗಾಗಲಿ ನಮಗೂ ರೈತರಿಗೂ ಬಂದೆ. ನಾನು ಬಿಗಿನಿಂಗ್ ಬಂದಿದ್ದೆ ಎಂಬತ್ತು ರೂಪಾಯಿ ಸೇಲ್ ಮಾಡ್ತಾಯಿದ್ದೆ ಸರ್. ನಾನು ನನ್ನ ಏನಂದರೆ ಜನಗಳಿಗೆ ಆರ್ಗ್ಯಾನಿಕ್ಕು ನ್ಯಾಚುರಲ್ ಅಂದ್ಬಿಟ್ಟು ತುಂಬ ಕಾಸ್ಟ್ಲಿ ಅಫೇರ್, ಅದು ನಮಗೆ ರೀಚ್ ಆಗಲ್ಲ ಅಂತ ಮಾಮೂಲು ಜನ ತಿಳ್ಕೊಳ್ಬಾರ್ದು. ನಾನು ಅವತ್ತು ಎಂಬತ್ತು ರೂಪಾಯಿ ಮಾರಬೇಕಾದ್ರೆ ಮಾಮೂಲು ಮಾರ್ಕೆಟ್ನಲ್ಲಿರೋ ನಾರ್ಮಲ್ ಬಾಳೆಹಣ್ಣು ಕೂಡ ಎಂಬತ್ತು ರೂಪಾಯಿನೇ ಇದ್ದಿದ್ದು.
ಓಕೆ.
ಅವಾಗ ಹಬ್ಬದ ಸೀಸನ್ ಇರಲಿ, ಏನಾರು ಹಬ್ಬದ ಟೈಮ್ಗಳಲ್ಲಿ ನಾರ್ಮಲಾಗಿ ನಾನು ಕೊಂಡು ಹೋಗ್ತಾ ಇದ್ದೆ. ನಾರ್ಮಲ್ ಬಾಳೆಹಣ್ಣು ಏನು ರೇಟ್ ಇತ್ತು, ಏಲಕ್ಕಿ ಬಾಳೆಹಣ್ಣು ಅದೇ ರೇಟಿಗೆ ಕೊಡ್ತಾಯಿದ್ದು. ಈ ವರ್ಷ ಬಂದಿದ್ದೆ, ಈ ಹಬ್ಬದಿಂದ ಬಂದಿದ್ದೆ ನಾನು ಹಂಡ್ರೆಡ್ ರುಪೀಸ್ ಮಾಡಿದ್ದೆ ಸರ್. ಅದು ಕಸ್ಟಮರೇನೆ ಒಂದು ವರ್ಷ ಆಗಿದೆ ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು ಕಸ್ಟಮರ್ ಅವರು ಫೀಡ್ಬ್ಯಾಕ್ನಲ್ಲೇ ಈಗ ಹಂಡ್ರೆಡ್ ರುಪೀಸ್ ನಾನು ಪರ್ ಕೆ ಜಿ ನಾನು ಬಾಳೆಹಣ್ಣು ಕೊಡ್ತಾಯಿದ್ದೆ.
ಹ್ಞೂ ಯಾರ ಕಸ್ಟಮರ್ ಡಿಫ್ರೆನ್ಸ್ ಹೇಳಿದಾರ ಸರ್ ಅಂಗಡಿಯಲ್ಲಿ ತೊಗೊಳೋದಕ್ಕೂ ನಮ್ಮ ಬಳೆಗೂ?
ತುಂಬಾ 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 ಹೇಳಿದ್ದಾರೆ, ತುಂಬಾ ಹೇಳಿದ್ದಾರೆ.
ಹಾಂ ಹೇಳಿದ.
ಅವರು ಟೇಸ್ಟ್ ವೈಸ್ ಹೇಳಿದ್ರಲ್ಲ, ರಿಪೀಟೆಡ್ ಕಸ್ಟಮರ್ ಬರೋದು ಅದಕ್ಕೇನೆ.
ಹೌದು
ಆಮೇಲೆ they know better sir, ಅದು ನಮಗಿಂತ ಅವರು ಈಸಿಯಾಗಿ ಕಂಡು ಹಿಡ್ಬಿಡ್ತಾರೆ ಅವರು ಅದನ್ನು.
ಹೌದು.
ಅವರು ಇವನ್ ನನಗೆ ಅಂದ್ಕೊಂಡಿದ್ದೆ ಅಕಸ್ಮಾತ್ ಕೆಲವರು ಶಾಪ್ನಲ್ಲಿ ನಂದನ್ನೇ ಕೆಲವರು ತಗೊಂಡು ಶಾಪ್ನಲ್ಲಿ ಏನು ಹೇಳ್ತಾರೆ, ಅದು ವಾಡೆ ಹಾಕೋದು ಅಂತ ಹೇಳ್ತಾರೆ, ವಾಡೆ ಹಾಕೋದು ಅಂತ.
ಹೌದು, ವಡೆ ಹಾಕಿಸ್ತಾರೆ. ಹಾಂ
ಅವರು ಕೆಲವ್ರು ಹೇಳಿದ್ರು ಹಂಗೆ ವಾಡೆ ಹಾಕ್ಬಿಟ್ಟು ಕೊಡ್ತೀವಿ ಬೇಕು ಅಂತ ಹೇಳ್ಬಿಟ್ಟು ಬಂದು ನನ್ನ ಕಸ್ಟಮರ್ ಒಪ್ಪಲಿಲ್ಲ. ಅದು ಅಲ್ಲಿ ವಾಡೆ ಹಾಕ್ಬೇಕಾದ್ರೆ ಸಮ್ ಅವರು ಸ್ಪ್ರೇ ಮಾಡ್ತಾರೆ ಸರ್, ಸ್ಪ್ರೇ ಮಾಡ್ತಾರೆ, ಆಮೇಲೆ ಊದಿನ ಕಡ್ಡಿ ಇಡ್ತಾರೆ, ಅದೆಲ್ಲ ಇದು ಮಾಡ್ತಾರೆ, ಆಕ್ಸಿಡೈಸೇಷನ್ ಕಮ್ಮಿ ಮಾಡಿ ಇದು ಮಾಡ್ತಾರೆ.
ಸ್ಪ್ರೇ ಮಾಡ್ತಾರೆ. ಹೌದು,
ಕಸ್ಟಮರ್ ಬೇಡ ಬೇಡ ನ್ಯಾಚುರಲ್ ನಾನು ತೊಗೊಂಡೋಗಿ ನಾನು ನಾಲ್ಕು ದಿನದ ಮುಂಚೆ ಇನ್ಫಾರ್ಮ್ ಮಾಡಿರ್ತಾರೆ, ನಾನು ಅವರು ಕಿತ್ತು ತಲುಪಿಸೋಷ್ಟ್ರೊಳಗಡೆ ತ್ರೀ ಡೇಸ್ ಆಗಿರುತ್ತೆ. ಇನ್ನು ಟೂ ಡೇಸ್ ಇದ್ದರೆ ನ್ಯಾಚುರಲ್ ಮನೇಲಿ ಇಟ್ಟರೆ ಅದೇ ಹಾಗೆ ಹಣ್ಣಾಗುತ್ತೆ ಸರ್.
ಅದೇ ಹಣ್ಣಾಗ್ಬಿಡುತ್ತೆ. ಹೌದು,
ಸ್ವಲ್ಪ ಒಂದು ಸಣ್ಣ ಬ್ಲಾಕಿಶ್ ಒಂದೆರಡು ಮೂರು ಡಾಟ್ಸ್ ಬರುತ್ತೆ. ಬಟ್ ಅವರು ಇವಾಗ ಜನಗಳು ಅರ್ಥ ಮಾಡ್ಕೊಂಡಿದ್ದಾರೆ, ನ್ಯಾಚುರಲ್ ಆಗಿ ಇರೋದು ಏನೇ ಪ್ರಿಸರ್ವೇಟಿವ್ ಆಡ್ದೆ ಆ್ಯಡ್ ಮಾಡದಿರೋದು, ಇದೆಲ್ಲ ನ್ಯಾಚುರಲ್ ಪ್ರೋಸೆಸ್ಸು ಅಂತ ಹೇಳ್ಬಿಟ್ಟು that way ಅವರು ನನಗೂ ಒಂದು ನಾನು ಒಂದು ಪ್ರಾಡಕ್ಟು ಸರಿಯಾದ ಜನಕ್ಕೆ ಅದರದ್ದು ರೀಚ್ ಆಯಿತು ಅನ್ನೋ ಒಂದು ಸಮಾಧಾನ, ಅವ್ರಿಗೂ ಒಳ್ಳೆ ಪ್ರಾಡಕ್ಟ್ ಸಿಕ್ತು ಅಂತ ಒಂದು ಕಸ್ಟಮರ್ ಅನ್ನೋದಕ್ಕಿಂತ ಎಂಡ್ ಯೂಸರ್ಗೆ they are happy sir.
ಖುಷಿ. ಹೌದು, Happy. ಹೌದು ಸರ್, ಕೊನೆಯದಾಗಿ ನಿಮ್ಮ ಥರ ಇದ್ರು ಹೊಸ್ದಾಗಿ ಯಾರೋ ಬಾಳೆ ಬೆಳೆಯೋರ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಬಾಳೆ ಬೆಳೆಯೋರ್ಗೆ ಅದೇ ಹೇಳ ಸರ್. ಈಗ ಆಮೇಲೆ ಒಂದೇನಂದರೆ ಬಾಳೆನ ನೀವು ಬರೀ ನೀವು ಬಾಳೆಯಿಂದ ಏನು ದುಡ್ಡು ಬಂತು ಅಂತ ನೀವು ಅದನ್ನು ಮಾತ್ರ ನೀವು ಕನ್ಸಿಡರ್ ಮಾಡಬೇಡಿ. That will be only, ನಾನು ಹೇಳ್ಬೇಕಾದ್ರೆ that will be only in four digits. ನಿಮಗೆ ಸಾವಿರಗಳ ಗಟ್ಟಲೆ ಇರ್ಬೋದು ಅಷ್ಟೇ ನಿಮ್ಗೆ ಬರೋದು. ಬಟ್ ಬಾಳೆ ಇಂಡೈರೆಕ್ಟಾಗಿ ನಿಮ್ಮ ಲ್ಯಾಂಡ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇರುತ್ತಲ್ಲ, ಪೊಟ್ಯಾಶು ಇದೆಲ್ಲ, these are all in five six digits lakhs together.
S,
ನಿಮಗೆ ಆ ಪೊಟ್ಯಾಶ್ನ ಇದನ್ನು ಮ್ಯಾನೇಜ್ ಮಾಡಬೇಕು ಅಂದರೆ ನೀವು ಲ್ಯಾಕ್ಸ್ ಟುಗೆದರ್ ನೀವು ಗೊಬ್ಬರ ತರಬೇಕಾಗುತ್ತೆ.
ಓಕೆ,
ಆ ಇದನ್ನು ಮಾತ್ರ ನಾನು ಹೇಳಿದ್ನಲ್ಲ, ಆ ಥರ ಲಿಕ್ವಿಡ್ ಮಾಡಿ ಜಸ್ಟ್ ಡ್ರಮ್ನಲ್ಲಿ ಇದು ಮಾಡಿ ಇದು ಮಾಡಿ ಆ ninety six percent ninety percent potash ಕೊಡೋದಿಲ್ಲ. ಬೇರೆ ನೀವೇನಾದ್ರು ತರ್ತೀನಿ ಕೆಮಿಕಲ್ ಇಟ್ಟಿದ್ರೆ you have to spend a lot.
ಹೌದು
ಅದನ್ನು ಅದನ್ನು ಕನ್ಸಿಡರ್ ಮಾಡೋ ಹೊಸಬ್ರು ಇದು ಮಾಡೋರು ಓಕೆ, ಇದು ಬಾಳೆಹಣ್ಣು ಮಾರಿದಾಗ ಬರ್ತಾ ಇರೋದು ಬೇರೆ, ಬಟ್ ಆ ಆ್ಯಂಗಲ್ನಲ್ಲೂ ಕೂಡ ಆ ಪರ್ಸ್ಪೆಕ್ಟಿವಲ್ನಲ್ಲೂ ಕೂಡ ನೋಡಿದ್ರೆ ಒಳ್ಳೆ, ತುಂಬ ಒಳ್ಳೆಯದು.
ಹೌದು.
ಅದಕ್ಕೋಸ್ಕರ ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ ಸರ್ ನಾನು.
Okay sir, thank you so much sir. ನೋಡಿದ್ರಲ್ಲ ವೀಕ್ಷಕರೇ ಯಾವ ಥರ ಇತ್ತು ಇವರ ಬಾಳೆ ತೋಟ. ನೋಡಿ, ನಾವುಗಳು ಅಷ್ಟೇ ಸುಮ್ಮನೆ ಕೆಮಿಕಲ್ಲು, ಸೈಜು, ಕಲ್ಲರು ಅದರಿಂದ ಅಲ್ಲಿಯದನ್ನ ನಿಲ್ಲಿಸಿ ಗ್ರಾಹಕರು ಓಕೆ ಈ ಥರ ಒಂದಷ್ಟು ನ್ಯಾಚುರಲ್ ಆಗಿ ಬೆಳೆದಿರೋ ಅಂತ ಬಾಳೆ ತಿನ್ನೋಣ. ಓಕೆ, ನೀವುಗಳು ಕೂಡ ಕೆಮಿಕಲ್ ಹಾಕಿ ಬಾಳೆ ಬೆಳೀತಾ ಇದ್ರೆ ಈ ಥರ ಒಂದಷ್ಟು ಸಣ್ಣ ಪುಟ್ಟ ಚೇಂಜಸ್ ಮಾಡಿಕೊಂಡು ನೀವುಗಳು ಕೂಡ ಕೆಮಿಕಲ್ ಫ್ರೀ ಬಾಳೆ ಬೆಳೀರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾನೆ. ಇನ್ನು ಇದೇ ತರ ಇನ್ನೂ ಒಂದಷ್ಟು ಕಂಟೆಂಟ್ಗಳಿದೆ ಇವ್ರ ತೋಟದಲ್ಲಿ, ಅದನ್ನ ಮುಂದಿನ ಇದರಲ್ಲಿ ನೋಡೋಣ. ಧನ್ಯವಾದಗಳು, ಶುಭ ದಿನ.